ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ಈ ಮಾಸದಲ್ಲಿ ನಾವು ಮುಖ್ಯವಾಗಿ ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನು ಸಹ ಆಚರಣೆ ಮಾಡ್ತೀವಿ. ಮಾರ್ಗಶಿರ ಮಾಸದಲ್ಲಿ ಈ ಒಂದು ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನು ಪ್ರತಿ ವರ್ಷವೂ ಸಹ ಷಷ್ಠಿ ತಿಥಿ ದಿವಸ ಆಚರಣೆ ಮಾಡಿಸಿಕೊಂಡು ಬಂದಿರುವ ಒಂದು ಸಂಪ್ರದಾಯ ಇದೆ. ಇನ್ನು ಈ ಒಂದು ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಇದರ ವಿಶೇಷತೆ ಏನು, ಇದನ್ನು ಆಚರಣೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ ಮತ್ತು ಈ ಒಂದು ಷಷ್ಠಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ ಮತ್ತು ಷಷ್ಠಿ ದಿವಸ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನಮಗೆ ಮುಖ್ಯವಾಗಿ ನಾವು ಈ ಒಂದು ಷಷ್ಠಿಯನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ನಾಗರ ಪಂಚಮಿ, ಸುಬ್ರಹ್ಮಣ್ಯ ಷಷ್ಠಿ ಮುಂತಾದ ವಿಶೇಷ ದಿನಗಳಲ್ಲಿ ಸರ್ಪದೋಷಗಳು ನಿವಾರಣೆ ಆಗುತ್ತದೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆ ದಿನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಚರ್ಮ ರೋಗಗಳು, ಕಿವಿ ಸೋರುವುದು, ಮಂಕಾಗಿ ಇರುವುದು, ಸುಮ್ಮನೆ ಒಂದು ಕಡೆ ಕುಳಿತಿರುವುದು, ವಿದ್ಯೆ ತಲೆಗೆ ಹತ್ತದೇ ಇರೋದು, ಮೈಯೆಲ್ಲ ತುರಿಕೆ, ತಲೆಯಲ್ಲಿ ಗಾಯ ಮುಂತಾದ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ನಾಗದೇವತೆಗಳಿಗೆ ಮೊರೆ ಬಿದ್ದು ಹುತ್ತಕ್ಕೆ ಪೂಜೆ ಸಲ್ಲಿಸಿದರೆ ಅನುಕೂಲ ಆಗುತ್ತದೆ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇನ್ನು ಈ ಒಂದು ಚಂಪಾಷಷ್ಠಿಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಂತಂದರೆ, ಈ ಚಂಪಾಷಷ್ಠಿ ದಿನ ಭಗವಂತನ ಮಗನಾದ ಕಾರ್ತಿಕೇಯನು ಪ್ರತಿ ವರ್ಷವೂ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಆ ದಿನ ಬರುತ್ತಾನೆ ಅನ್ನುವ ನಂಬಿಕೆ ಇದೆ. ಇನ್ನು ಅಷ್ಟೇ ಅಲ್ಲದೆ ಆ ದಿನ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ರಥೋತ್ಸವವನ್ನು ಸಹ ಮಾಡ್ತಾರೆ ಅಂತಲೂ ಹೇಳ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಈ ದಿನ ಯಾರು ಉಪವಾಸದಿಂದ ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ನಾಗಾರಾಧನೆಯನ್ನು ಮಾಡ್ತಾರೋ ಅವರಿಗೆ ಸಕಲ ದೋಷಗಳು ಸಹ ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನು ಅಷ್ಟೇ ಅಲ್ಲದೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ನವೆಂಬರ್ ಇಪ್ಪತ್ತೈದನೇ ತಾರೀಕು ಮಂಗಳವಾರ ರಾತ್ರಿ ಹತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಷಷ್ಠಿ ತಿಥಿಯು ಪ್ರಾರಂಭವಾಗಿ ಬುಧವಾರ ನಮಗೆ ಸೂರ್ಯೋದಯಕ್ಕೆ ಷಷ್ಠಿ ತಿಥಿ ಇರುತ್ತದೆ. ಮತ್ತು ಈ ಒಂದು ಷಷ್ಠಿ ತಿಥಿಯು ಬುಧವಾರ ರಾ ಮಧ್ಯರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಈ ಒಂದು ಷಷ್ಠಿ ತಿಥಿಯು ಅಂತ್ಯವಾಗುತ್ತದೆ ಸ್ನೇಹಿತರೆ. ಇನ್ನು ಈ ದಿನ ಪೂರ್ಣವಾಗಿ ಇದ್ದು ಮತ್ತು ಸೂರ್ಯೋದಯಕ್ಕೂ ತಹ ಸಹ ಷಷ್ಠಿ ತಿಥಿ ನಮಗೆ ಇರೋದ್ರಿಂದ ನಾವು ನವೆಂಬರ್ ಇಪ್ಪತ್ತಾರನೇ ತಾರೀಕು ಬುಧವಾರ ದಿನ ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿಯನ್ನು ಆಚರಣೆ ಮಾಡಬೇಕು ಸ್ನೇಹಿತರೆ. ಇನ್ನು ಸರಳವಾಗಿ ನಾವು ಮನೆಯಲ್ಲಿ ಯಾವ ರೀತಿ ಚಂಪಾ ಷಷ್ಠಿಯನ್ನು ಆಚರಣೆ ಮಾಡಬೇಕು, ಪೂಜಾ ವಿಧಾನವನ್ನು ಯಾವ ರೀತಿ ಮಾಡಬೇಕು, ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ನಾಗಾರಾಧನೆಯನ್ನು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕಾದಾಗ ಬೆಳಗ್ಗೆ ಬೇಗ ಎದ್ದು ಆ ದಿನ ಉಪವಾಸ ಇರಬೇಕು, ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಾಗಾರಾಧನೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಇಂಥ ಷಷ್ಠಿ, ಪಂಚಮಿ ಈ ರೀತಿ ನಾಗಕ್ಕೆ ನಾವು ತನಿ ಇರಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಮಡಿ ಮೈಲಿಗೆ ಅನ್ನೋದು ಇರಬಾರ್ದು ಸ್ನೇಹಿತರೆ. ಹಾಗಿದ್ದಾಗ ಇಂಥ ಪೂಜೆಗಳನ್ನ ಮಾಡಬಾರ್ದು. ಇನ್ನು ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ಮೊದಲಿಗೆ ಗಣಪತಿಗೆ, ಮನೆ ದೇವರಿಗೆ, ಕುಲದೇವರಿಗೆ ನಾವು ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಮತ್ತು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಆ ಒಂದು ದೇವರ ಮನೆಯ ಒಂದು ಸ್ಥಳದಲ್ಲಿ ಒಂದು ಪೀಠವನ್ನು ನಾವು ಸಿದ್ಧಪಡಿಸಿ ಇಟ್ಕೊಳ್ಬೇಕು. ಆ ಒಂದು ಪೀಠದ ಹತ್ರ ಎರಡು ನಾಗಪ್ಪನ ರಂಗೋಲಿಗಳನ್ನ ಬರೆದು ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಬೆಳ್ಳಿ ನಾಗಪ್ಪ ಅಥವಾ ಮಣ್ಣಿನ ನಾಗಪ್ಪ, ತಾಮ್ರದ ನಾಗಪ್ಪ, ನಿಮ್ಮ ಮನೆಯಲ್ಲಿ ಯಾವುದಿರುತ್ತಲ್ಲ ಅದನ್ನು ಇಟ್ಟು ಅದಕ್ಕೆ ಮೊದಲಿಗೆ ನಾವು ಅಭಿಷೇಕವನ್ನೆಲ್ಲ ಮಾಡಿದ ನಂತರ ಅದಕ್ಕೆ ಅಕ್ ಗಂಧ ಮತ್ತು ಬಿಳಿ ಗಂಧವನ್ನು ಹಚ್ಚಬೇಕು ಮತ್ತು ಅರಿಶಿಣವನ್ನು ಹಚ್ಚಬೇಕು. ಕುಂಕುಮವನ್ನು ಯಾವುದೇ ಕಾರಣಕ್ಕೂ ನಾಗಪ್ಪನ ವಿಗ್ರಹಕ್ಕೆ ಹಚ್ಚಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಹಳದಿ ಹೂಗರು ಹೂಗಳು ಮತ್ತು ಹಳದಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಅಥವಾ ಬಿಳಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಕೆಂಪು ಬಣ್ಣದ ಗೆಜ್ಜೆ ವಸ್ತ್ರವನ್ನು ನಾಗಪ್ಪನಿಗೆ ಏರಿಸಬಾರ್ದು. ಸ್ಕಂದಷಷ್ಠಿ ದಿನ ನಾವು ನಾಗಪ್ಪನ ಪೂಜೆಯನ್ನು ಮಾಡಬೇಕಾದಾಗ ಈ ಒಂದು ವಿಷಯಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅಕ್ಷತೆಯನ್ನು ಸಹ ನಾವು ಅರಿಶಿಣದಿಂದ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗಂಧ, ಅಕ್ಷತೆ, ಹಳ ಮತ್ತು ಹಳದಿ ಗಂಧವನ್ನು ತಯಾರು ಮಾಡಿ ಇಟ್ಕೊಳ್ಬೇಕು. ಹಳದಿ ಬಣ್ಣದ ಹೂಗಳು, ಅಂಗನೂಲು ಮತ್ತು ಗರಿಕೆ, ತುಳಸಿ ಮತ್ತು ಬಿಳಿ ಬಣ್ಣದ ಹೂಗಳನ್ನ ನಾವು ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗುತ್ತದೆ. ಇಷ್ಟೆಲ್ಲ ಸಿದ್ಧಪಡಿಸ್ಕೊಂಡ ನಂತರ ಇನ್ನು ನೈವೇದ್ಯಕ್ಕೆ ನಾವು ನಾಗಪ್ಪನಿಗೆ ಇಷ್ಟವಾದ ಅಕ್ಕಿ, ಹಸಿ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಚಿಗಳಿ, ಬಾಳೆಹಣ್ಣು, ಆಮೇಲೆ ಮತ್ತು ನೆನೆಸಿದ ಕಡಲೆಕಾಳು, ಹಾಲು, ಹಸಿ ಹಾಲನ್ನು ಇಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ತನಿ ಎರೆಯೋದಕ್ಕೆ ಹಸಿ ಹಾಲು, ತುಪ್ಪವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತು ಒಂದು ಧರಣಿಯಲ್ಲಿ ನೀರನ್ನು ಇಟ್ಕೊಂಡು ಇದಿಷ್ಟು ಇಟ್ಕೊಂಡ ನಂತರ ಮ ದೇವ್ರ ಮನೆಯಲ್ಲಿ ನಾವು ಒಂದು ಪೀಠವನ್ನು ಸಿದ್ಧಪಡಿಸಿ ಇಟ್ಕೊಂಡು ಎರಡು ದೀಪಗಳನ್ನ ಹಚ್ಚಿಟ್ಟು ಅಲ್ಲಿ ನಾಗಪ್ಪನ ಒಂದು ಚಿತ್ರ ಇರುವ ಎರಡು ರಂಗೋಲಿಗಳನ್ನು ಹಾಕಿ ಆನಂತರ ಪೀಠದ ಮೇಲೆ ನಿಮ್ಮ ಮನೆಯಲ್ಲಿರುವಂಥ ನಾಗಪ್ಪನ ವಿಗ್ರಹವನ್ನು ಇಡಬೇಕು. ಬೆಳ್ಳಿದು, ತಾಮ್ರದ್ದು, ಮಣ್ಣಿಂದು ಯಾವುದಾದ್ರೂ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಮೊದಲಿಗೆ ನಾವು ಅದಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಗಂಧವನ್ನು ಹಚ್ಚಿ, ಅರಿಶಿಣವನ್ನು ಹಚ್ಚಿ, ಹಳದಿ ಹೂಗಳನ್ನ ಏರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಏರಿಸಿ, ಅಂಗನೂಲನ್ನು ಏರಿಸಿ, ಗರಿಕೆ ಮತ್ತು ತುಳಸಿಯನ್ನು ಏರಿಸಿದ ನಂತರ ಧೂಪ ದೀಪವನ್ನು ಮಾಡಿ ಮಾಡಿಟ್ಟಂಥ ಹಸಿ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಚಿಗಳಿ ಮತ್ತು ಕ ನೆನೆಸಿದ ಕಡಲೆಕಾಳು, ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಧೂಪ ದೀಪ ಎಲ್ಲ ಮಾಡಿದ ನಂತರ ತೆಂಗಿನಕಾಯನ್ನು ಒಡೆದು ಆರತಿಯನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಪೂಜೆ ಎಲ್ಲ ಆದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಅಥವಾ ನಿಮಗೆ ಗೊತ್ತಿರುವಂಥ ನಾಗಪ್ಪನ ಸ್ತೋತ್ರಗಳನ್ನ ಹೇಳ್ಕೊಳ್ಬೋದು. ನಮಗೆ ಯಾವುದು ಗೊತ್ತಿಲ್ಲ ಅಂತ ಅಂದರೆ ಓಂ ಆದಿಶೇಷಾಯ ನಮಸ್ತುಭ್ಯಂ ಅನಂತ ಫಲದಾಯಕಂ ನಮಸ್ತುಭ್ಯಂ ಪದ್ಮನಾಭಾಯ ನಾಗಂ ಪತಹೇ ನಮಃ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತದೆ ಸ್ನೇಹಿತರೆ. ಓಂ ಆದಿಶೇಷಾಯ ನಮಸ್ತುಭ್ಯಂ ಅನಂತ ಫಲದಾಯಕಂ ನಮಸ್ತುಭ್ಯಂ ಪದ್ಮನಾಭಾಯ ನಾಗಾನಾಂ ಪತಯೇ ನಮಃ ಈ ಒಂದು ಸರಳವಾದ ಮಂತ್ರವನ್ನು ನಿಮಗೆ ಎಷ್ಟು ಸರ್ತಿ ಸಾಧ್ಯ ಆಗುತ್ತೋ ಅಷ್ಟು ಸರ್ತಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ನಾವು ನಾಗಪ್ಪನಲ್ಲಿ ಭಕ್ತಿಯಿಂದ ಕೇಳ್ಕೊಳ್ಬೇಕಾಗುತ್ತದೆ ಸ್ನೇಹಿತರೆ. ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನು ಈ ದಿನ ಚಂಪಾಷಷ್ಠಿಯ ನಿಮಿತ್ತ ಸುಬ್ರಹ್ಮಣ್ಯ ಸ್ವಾಮಿ ದೇವಿಯ ಆರಾಧನೆಯನ್ನು ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಮಾಡುತ್ತಿದ್ದೇನೆ. ಇಡೀ ದಿನ ನಿರಾಹಾರಿಯಾಗಿ ಉಪವಾಸ ಇದ್ದು ನಿನ್ನ ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ನೆರವೇರಿಸುತ್ತಿದ್ದೇನೆ. ನನ್ನ ಕುಟುಂಬದಲ್ಲಿ ಇರುವಂಥ ಸಕಲ ಸಮಸ್ಯೆಗಳನ್ನು ನಿವಾರಿಸು ತಂದೆ ಅಂತ ಬೇಡಿಕೊಂಡು ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಮನೆಯ ದೇವರು ಕುಲದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ನಾವು ಆ ದಿನ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಚಂಪಾಷಷ್ಠಿಯ ದಿನ ಮಾಡೋದ್ರಿಂದ ಮನೆಯಲ್ಲಿರುವಂಥ ಮನೆಯಲ್ಲಿ ಇರುವಂಥ ಮನಸ್ತಾಪಗಳು, ಕಲಹಗಳು ದೂರವಾಗುತ್ತದೆ. ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ ಮತ್ತು ಕುಜದೋಷ ನಿವಾರಣೆಯಾಗುತ್ತದೆ, ನವಗ್ರಹಗಳು ಶಾಂತಿಯಾಗುತ್ತದೆ, ಮಕ್ಕಳಿಗೆ ಮನೋಬಲ ಧೈರ್ಯ ಹೆಚ್ಚಾಗುತ್ತದೆ, ದುಷ್ಟಶಕ್ತಿಗಳ ನಿವಾರಣೆಯಾಗುತ್ತದೆ. ಇನ್ನು ಕುಟುಂಬದಲ್ಲಿ ಐಶ್ವರ್ಯ, ಸಂಪತ್ತು, ಸುಖ, ಶಾಂತಿ ಅನ್ನೋದು ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಚಂಪಾಷಷ್ಠಿಯ ದಿನ ಎಲ್ಲರೂ ಸಹ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ನಾಗಾರಾಧನೆಯ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಚಂಪಾಷಷ್ಠಿ ದಿನ ವಿಶೇಷವಾಗಿ ಸುಬ್ರಹ್ಮಣ್ಯನ ಕ್ಷೇತ್ರವಾದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವಿಶೇಷವಾಗಿ ಪೂಜೆ, ದೇವರ ಆರಾಧನೆಯನ್ನು ಸಹ ನೆರವೇರುತ್ತದೆ ಸ್ನೇಹಿತರೆ. ನನಗೆ ಗೊತ್ತಿರುವಂಥ ಇದಿಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಆದಷ್ಟು ಎಲ್ಲರೂ ಪೂಜೆ ಮಾಡಿ. ಯಾವುದೇ ಕಾರಣಕ್ಕೂ ಡೇಟ್ ಆದವರು ಮೂರು ದಿವಸ ಆಗಿದೆ, ನಾಲ್ಕು ದಿವಸ ಆಗಿದೆ, ನಮಗೆ ಬ್ಲೀಡಿಂಗ್ ಆಗ್ತಿಲ್ಲ ಅಂತ ತಿಳ್ಕೊಂಡು ಪೂಜೆಯನ್ನು ಮಾಡಬಾರ್ದು. ಏಳು ದಿವಸ ಆಗಿದ್ದರೆ ಮಾತ್ರ ಪೂಜೆ ಮಾಡಿ, ಇಲ್ಲಾಂದರೆ ಭಕ್ತಿಯಿಂದ ದೇವ್ರನ್ನ ಬೇಡ್ಕೊಂಡು ಸುಮ್ಮನೆ ಆಗಿಬಿಡಿ. ನಾವು ಅದೇನೋ ಹೇಳ್ತಾರಲ್ಲ, ಮಾಡಬಾರದು ಮಾಡಿದ್ರೆ ಆಗಬಾರದಾಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿ ತುಂಬಾ ಒಂದು ಶಕ್ತಿಯುತವಾದ ದೇವರು. ಹಾಗಾಗಿ ಏಳು ದಿವಸ ಆಗಿದ್ದರೆ ಮಾತ್ರ ಈ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ನ ಯಾರಾದರೂ ಹೊಸಬ್ರೆ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.